ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2019 ಮಾಡಲು ಸಿಂಗಲ್ ಓನರ್ ಗಾಡಿ, ಎಲ್ಲೋ ಬೋರ್ಡ್ Hyundai Xcent ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಇದು ಫುಲ್ ಕ್ಯಾಶ್ ತೊಗೊಳಕ್ಕಾಗಲ್ಲ ಅಂದ್ರೂ Loan options ಸಿಗುತ್ತೆ ವೀಕ್ಷಕರೇ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿ ಅವ್ರದ್ದೇ ಸಂಪರ್ಕಿಸಿ ಅಂತೇಳಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ಟೈಟಲಲ್ಲಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ಡೀಟೇಲ್ಸ್ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಬೋದು ವೀಕ್ಷಕರೇ. ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ.
Hyundai Xcent ಅಲ್ವಾ?
ಹೌದು sir. Hyundai Xcent yellow board.
Yellow board. Okay, owner ಯಾವ ಮಾಡಲು?
Sir, 2019 ಮಾಡಲು, single owner sir.
Okay, 2019 ಮಾಡಲು, ಸಿಂಗಲ್ ಓನರ್. ಎಷ್ಟು ಹೊಡೆ ಸರ್ ಗಾಡಿ?
ಸರ್, 2,25,000 ಓಡಿದೆ ಸರ್.
ಓಕೆ, ಎಲ್ಲ ಶೋರೂಮ್ ಇಷ್ಟಿನಾ ಅಥವಾ ಹೊರಗಡೆ ಸರ್ವಿಸಾ?
ಹೊರಗಡೆ ಇದೆ, ಶೋರೂಮ್ ಇದೆ ಸರ್.
ಓಕೆ, ಟೈರ್ ಹೆಂಗಿದೆ ಸರ್ ಗಾಡೀಲಿ?
ಸರ್, ಫ್ರಂಟ್ ಎರಡು ಹೊಸ ಟೈರ್ ಇದೆ ಸರ್.
ನಾಲ್ಕು ಹೊಸವಿದಾವಾ?
ಇಲ್ಲ, ಫ್ರಂಟ್ ಎರಡು ಹೊಸ ಇದೆ, ಬ್ಯಾಕ್ ಒಂದು 30-40% ಇದೆ.
ಓಕೆ, ಸ್ಟೆಪ್ನಿ ಐತಾ?
ಸ್ಟೆಪ್ನಿ ಇದೆ sir.
Okay, FC, insurance, tax ಎಲ್ಲ ರನ್ನಿಂಗ್ ಇದಾವೆ?
ಎಲ್ಲ up to date CC condition ಕೊಡ್ತೀನಿ ಸರ್. ನ್ಯೂ ಪ್ಯಾನಿಕ್ ಬಟನ್ ಹಾಕಿ ಕೊಡ್ತೀನಿ ಸರ್.
ಪ್ಯಾನಿಕ್ ಬಟನ್ನು ಈಗ ಪ್ರೆಸೆಂಟ್ ಇಲ್ಲ, ಹಾಕ್ಸ್ಕೊಡ್ತೀರಾ?
ಹಾಕ್ಸ್ಕೊಡ್ತೀನಿ ಸರ್, 2 ವರ್ಷ FC ಕೊಡ್ತೀನಿ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಹೌದು sir, front bumper, back bumper paint ಆಗಿದೆ, ಗಾಡಿ ಫುಲ್ ಒರಿಜಿನಲ್ ಇದೆ.
ಓಕೆ, ಒಳಗಡೆ ಇಂಟೀರಿಯರ್ಸ್ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಇಲ್ಲ ಸರ್, ಲೆದರ್ ಸೀಟ್ ಕವರ್ ಇದೆ. ಗಾಡಿ ತುಂಬ ನೀಟಾಗಿ ಕಂಡೀಷನಲ್ಲಿ ಇದೆ.
ಓಕೆ, AC ಎಲ್ಲ ವರ್ಕಿಂಗ್ ಇದಾವೆ, ಪವರ್ ವಿಂಡೋ?
ಹೌದು ಸರ್, ವರ್ಕಿಂಗ್ ಇದೆ, ವರ್ಕಿಂಗ್ ಇದೆ ಸರ್.
ಓಕೆ, ತೊಗೊಳೋರಿಗೆ ಏನು ಖರ್ಚಿಲ್ಲ ಗಾಡಿದು?
ಇಲ್ಲ ಸರ್, ಏನಿಲ್ಲ.
ಓಕೆ, ಡೀಸೆಲ್ ಗಾಡಿ ಅಲ್ವಾ ಇದು?
ಹೌದು ಸರ್, ಡೀಸೆಲ್ ಗಾಡಿ.
ಓಕೆ, ಗಾಡಿಗೆ ಏನಾದರೂ Loan option ಸಿಗುತ್ತಾ?
ಬನ್ನಿ ಸರ್, ಮಾಡಿಕೊಡೋಣ.
ಸಿಗುತ್ತಾ?
ಹೌದು ಸರ್.
ಓಕೆ, ಎಲ್ಲಿರೋ ಸರ್ ಗಾಡಿದು?
ಸರ್, ವೈಟ್ ಫೀಲ್ಡ್, ಬೆಂಗಳೂರು.
ಬೆಂಗಳೂರು ವೈಟ್ ಫೀಲ್ಡಲ್ಲಿ?
ಹೌದು ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, 3,40,000 ಕೊಡ್ತೀನಿ ಸರ್.
ಏನು ಫೈನಲ್ಲ, ಏನಾದರೂ ನೆಗೋಷಿಯಬಲ್ ಆಗುತ್ತಾ?
ನೆಗೋಷಿಯಬಲ್ ಮಾಡ್ಕೊಳ್ಳೋಣ ಸರ್, ಕಸ್ಟಮರ್ ಒಂದು ಗಾಡಿ ನೋಡ್ಕೊಡ್ಲಿ, ನಿಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
ಓಕೆ, ನೆಗೋಷಿಯಬಲ್ ಮಾಡ್ತೀರಾ, ವಿತ್ CC condition ಎಲ್ಲ ಕೊಡ್ತೀರಾ?
ಹೌದು ಸರ್, ಹೌದು sir.
Okay, minimum down payment ಏನಾದರೂ ಇದೆಯಾ ಸರ್?
ಸರ್, ಮಿನಿಮಮ್ 1.5 ಮೇಲೆ ಮಾಡ್ಬೇಕು ಸರ್ ಇದಕ್ಕೆ.
ಒಂದೂವರೆ?
ಹೌದು ಸರ್.
ಒಂದು ಆವ್ರೇಜ್ ಒಂದೂವರೆ ಮಾಡಿದ್ರೆ ನಡೆಯುತ್ತಾ?
ಹೌದು ಸರ್, ನಡೆಯುತ್ತೆ. 1.5 ಮಾಡಿದರೆ ಮಿಕ್ಕಿದ ಲೋನ್ ಮಾಡ್ಕೊಡೋಣ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಇದೇ ಹಾಕಿ ಸರ್, ಇದೇ ನಂಬರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಡೈರೆಕ್ಟಾಗಿ ಅವ್ರನ್ನೇ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ನಿಮಗೆ ಓಕೆ ಅಂತಂದರೆ ಗಾಡಿ ತೊಗೊಬೋದು ವೀಕ್ಷಕರೇ. Loan ಆಪ್ಷನ್ಸ್ ಕೂಡ ಸಿಗುತ್ತಂತ ಹೇಳ್ಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ ಯಾರು ಕಾಲ್ ಮಾಡ್ಕೋಬೇಡಿ, ಇದು ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಾದರೂ ಒಂದು ಸಿಂಗಲ್ ಓನರ್ ಗಾಡಿ ಎಲ್ಲೋ ಬೋರ್ಡ್ ಹುಡುಕ್ತಿದ್ರೆ ಅಂತರ್ ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.